ಎಷ್ಟೊಂದು ಜನ ಕೇಳ್ತಾ ಇದ್ರು ನಾಟಿ ಕೋಳಿ ಬಸ್ಸಾರು ಮಾಡಿ ಬಸ್ಸಾರು ಮಾಡಿ ಅಂತ, ಮಾಡಿದೀವಿ ನಿಮ್ಗೋಸ್ಕರ, ಎಲ್ಲ ನಿಮ್ಗೋಸ್ಕರ.
ಈಗ್ಲೇ ಮಸಾಲೆ ಹಿಂಗದ, ಇನ್ ಸಾರಾದ್ಮೇಲೆ ಹೆಂಗಿರ್ತದೋ. ರಾಗಿ ಮುದ್ದೆ ಬೇರೆ ಇವತ್ತು. ನನಗ್ ರಾಗಿ ಮುದ್ದೆ ಅಂದ್ರೆ ಬಹಳ ಇಷ್ಟ. ಮೂರ್ ಮುದ್ದೆ ಜಡ್ದ್ ಬಿಡೋದೆ.
ಎಣ್ಣೆ ಹೊಡೆಯೋರ್ಗಂತೂ ತುಂಬ ಇಷ್ಟಪಡ್ತೀರಾ. ಲೋಕಿ ಅಣ್ಣ, ನಾಟಿ ಕೋಳಿ ಹೆಂಗೆ?
ಅಣ್ಣ, ನಮ್ ತಾಯಿ ಸತ್ವಾಗ್ಲೂ ಗೊತ್ತಿಲ್ಲ ಕಣ.
ಅಂತಮ್ಮ, ಇವ ಸ್ಪೆಷಲ್ ಏನು?
nati koli bassaru.
ನಮ್ಮ ಹಳ್ಳಿನೇ ಅಂದ, ನಮ್ಮ ಹಳ್ಳಿಯವ್ರಿಗೆ ಚಂದ.
ಬಾಗೂರು ನಮ್ಮ ಹಳ್ಳಿಗೆ. ಸರಿ ಅರ್ಸ.
ಚೆನ್ನಾಗಿ ಸೀದ್ ಬಿಡ್ಬೇಕು. ಅಡುಗೆ ಎಣ್ಣೆ, ನಾಟಿ ಕೋಳಿ ಬಸ್ಸಾರ್ಗೆ ಮಸಾಲೆ ಯಾವ ತರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಲೋಕಿ ಬಸ್ಸು, ಐಟಮ್ ಪಟ ಪಟ ಅಂತ ತಗೋಬಾ ಬಸ್ಸು.
ತಗೊಳ್ಳಿ ಬಸ್ಸು.
ಕೊತ್ತಂಬರಿ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ನಾಟಿ ಕರ್ಬೇವಿನ ಸೊಪ್ಪು, ಹುರ್ಗಡ್ಲೆ, ನಾಟಿ ಕೊತ್ತಂಬರಿ ಸೊಪ್ಪು. ಹುರ್ಕೊಂಡಿದ್ದಾಯ್ತು, ಇಳಿಸ್ಕೊಳ್ಳೋಣ.
ಮಸಾಲೆ ಗಮ್ ಅಂತ ಅದೇ ಇರತ್ತೆ. ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆ, ಹಸಿ ಈರುಳ್ಳಿ. ಲೋಕಿ ಬಾಸು, ಇದನ್ನೆಲ್ಲ ತರ್ತರಿಯಾಗಿ ರುಬ್ಕ ಬನ್ನಿ ಬಾಸು.
ಬಸೋ, ಹಾ ಬಸೋ, ಓ ಬಸ್ಸು, ಎರಡು ನಿಮಿಷಕ್ಕೆ ಬಂದ್ಬಿಡ್ತೀನಿ ಹಿಂಗ್ ಹೋಗಿ.
ಹಾ, ಅಡುಗೆ ಎಣ್ಣೆ, ನಾಟಿ ಕರ್ಬೇವಿನ ಸೊಪ್ಪು, ಈರುಳ್ಳಿ, ನಾಟಿ ಕೋಳಿ. ನಾಟಿ ಕೋಳಿ ಬಸ್ಸಾರ್ಗೆ ಮುಖ್ಯವಾಗಿ ಬೇಕಾಗಿರೋದು ಕಡಲೆಕಾಳು ನೆನ್ಸ್ಕೊಂಡಿದೀವಿ, ಹಾಕೋತಾ ಇದೀವಿ. ಅರಿಶಿಣ ಪುಡಿ, ನೀರು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಕಲ್ಲುಪ್ಪು. ಲೋಕಿ ಬಾಸು ಚೆನ್ನಾಗಿ ಕುದೀತದೆ, ಮಸಾಲೆ ತಗಬಾ ಬಾಸು.
ಮಮ್ಮ ರುಬ್ಬಿರೋ ಮಸಾಲೆ ಸಾಕಾಗದೆ ಗಮ್ ಗಮ್ ಅಂತದ, ತಗೋ ಹಾಕ್ಬಿಡು ಬೇಗ.
ತಪ್ಪಲೆ ತುಂಬಾ ಸಾರು ರೆಡಿ ಆಗ್ಬಿಡ್ಬೇಕು ಹಂಗೆ.
ಅಮ್ಮ ಈಗ್ಲೇ ಮಸಾಲೆ ಹಿಂಗದೆ, ಇನ್ ಸಾರಾದ್ಮೇಲೆ ಹೆಂಗಿರ್ತದೋ. ಸಾಕಾದ್ ಹೊಟ್ಟೆ ಬೇರೆ ಹಸಿತದ, ಬೇಗ ಬೇಗ ಮಾಡು, ತಿಂದಾಕ್ಬಿಡ್ತೀನಿ ಇವತ್ತು. ರಾಗಿ ಮುದ್ದೆ ಬೇರೆ ಇವತ್ತು, ನನಗ್ ರಾಗಿ ಮುದ್ದೆ ಅಂದ್ರೆ ಬಹಳ ಇಷ್ಟ. ಮೂರ್ ಮುದ್ದೆ ಜಡ್ದ್ ಬಿಡೋದೆ.
ರುಬ್ಕೊಂಡಿರೋ ಕಾಯಿ ಹಾಲು. ಹೋದ್ ವಾರ ಗಾದೆ ಕೇಳಿದಲ್ಲ, ಗಾದೆ ಹೇಳ್ಬಿಟ್ಟು ಅದಕ್ಕೆ ಉತ್ತರ ಹೇಳು. ನಮ್ಮ ವೀಕ್ಷಕರು ಎಲ್ಲ ಉತ್ತರ ಹೇಳವ್ರೆ, ನೀನು ಹೇಳು ಯಾವ್ದು ಉತ್ತರ.
ನಾನು ಹೇಳ್ತೀನಿ.
ನೀನ್ ಹೇಳ್ತೀಯ ಆನ್ಸರು? ಹಾ ಹೇಳು. ಗಾದೆ ಹೇಳ್ತಾನ ಅವನು, ನೀನ್ ಆನ್ಸರ್ ಹೇಳು.
ಉದ್ದಕ್ಕಿರ್ತದೆ, ಎರಡು ದಿವಸ ಮೂರು ದಿವಸ ಆಮೇಲೆ ಸಣ್ಣಕ್ಕಾಯ್ತದೆ. ಏನು?
ಪೆನ್ಸಿಲ್ಲು.
ಹೆಂಗೆ ಹೆಂಗೆ ಅಂತ ಹೇಳ್ಬೇಕು.
ಏ ಹಂಗೆ ಅಂದ್ರೆ ಫಸ್ಟ್ ದಿನ ತಗೊಂಡಿರ್ತೀವಿ, ಒರಿತಾ ಒರಿತಾ ಸಣ್ಣಕ್ಕಾಯ್ತದೆ, ನಾಳೆ ಬತ್ತಿನೂ ಆಯ್ತದೆ.
ಹಾ, ಇವತ್ತು ಗಾ ಇವತ್ತಿನ ಗಾದೆ ಕೇಳಿ.
ನೆಕ್ಸ್ಟ್ ವಿಡಿಯೋಗೆ
ಒಂದು ಕಡ್ಡಿ, ಅದರಲ್ಲಿ ತರತರವಾದ ಹೂವು.
ಹಾ,
ಏನು?
ದಾಸವಾಳ
ಅದನ್ನ ನಮ್ಮ ವೀಕ್ಷಕರು ಕಮೆಂಟ್ ಮಾಡಿರ್ತಾರೆ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ, ನೋಡೋಣ ಬಿಡು.
ನೆಕ್ಸ್ಟ್ ಸಲಿ.
ಈ ಸತಾನು ಹೇಳವ್ರೆ ಆನ್ಸರು, ನೆಕ್ಸ್ಟ್ ಸತಿನೂ ಹೇಳೇ ಹೇಳ್ತಾರೆ ನಮ್ಮ ವೀಕ್ಷಕರು.
ಹಾಂ
ಯಾರೊಬ್ರು ಕರೆಕ್ಟಾಗಿ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೀನು ಗೊತ್ತಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಹೇಳು. ಹಾ,
ಓಕೆ.
ನಂಬಿ
ಈಗ ನಾಟಿ ಕೋಳಿ ಬಸ್ಸಾರ್ನ ಮಾಡೋಣ. ಬಸ್ಸಾರು ರೆಡಿ ಆಗೈತೆ. ಕೊನೆಯದಾಗಿ ನಾಟಿ ಕೊತ್ತಂಬರಿ ಸೊಪ್ಪು.
ಕಡಲೆಕಾಳು ನಾಟಿ ಕೋಳಿ ಪಲ್ಯ ಒಗ್ಗರಣೆಗೆ ಮಸಾಲೆ ಮಾಡ್ಕೊಳ್ಳೋಣ. ಅಡುಗೆ ಎಣ್ಣೆ, ಬ್ಯಾಡಗಿ ಮೆಣಸಿನ್ಕಾಯಿ, ಅಕ್ಕಿ, ಕಲ್ಲುಪ್ಪು, ಚೆನ್ನಾಗಿ ನುಣ್ಣಗೆ ರುಬ್ಕೊ ಬರೋಣ.
ಅಡುಗೆ ಎಣ್ಣೆ.
ಈರುಳ್ಳಿ, ಮೆಣಸಿನ್ಕಾಯಿ, ಬಸ್ಸಾರಿಂದ ಬಸ್ಕೊಂಡಿರೋ ಕಡಲೆಕಾಳು ಚಿಕನ್ನು, ಅವಾಗಲೇ ರೆಡಿ ಮಾಡ್ಕೊಂಡಿರೋ ಅಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ ಮಸಾಲೆ, ನಾಟಿ ಕೊತ್ತಂಬರಿ ಸೊಪ್ಪು.
ಕೇಳ್ತೇನೆ.
ನಮ್ಮ ಹುಡುಗರು ಎಷ್ಟು ಸಾರನ್ನ ಕುಡ್ದಿ ಕುಡ್ದಿ ಖಾಲಿ ಮಾಡೋರೆ ಅಂದ್ರೆ ತಪ್ಪಲೆ ತೋರ್ಸು, ತಪ್ಪಲೆ ತುಂಬಾ ಇತ್ತು.
ನಾಟಿ ಕೋಳಿ ಸಾಂಬಾರಲ್ಲಿ ಏನು ಟೇಸ್ಟ್ ಮಡಗಿದ್ಯಾ ಶಿವ? ಹಾಕು, ಆಮೇಲೆ ಖಾಲಿ ಆಗೋಯ್ತದ ಲಾಸ್ಟ್ಗೆ. ಹ್ಞೂ ಸಾಕು ಬಿಡು, ಸಾಕು ಬಿಡು ಮಗ.
ಎಷ್ಟೊಂದು ಜನ ಕೇಳ್ತಾ ಇದ್ರು ನಾಟಿ ಕೋಳಿ ಬಸ್ಸಾರು ಮಾಡಿ ಬಸ್ಸಾರು ಮಾಡಿ ಅಂತ. ಮಾಡಿದೀವಿ ನಿಮ್ಗೋಸ್ಕರ, ಎಲ್ಲ ನಿಮ್ಗೋಸ್ಕರ. ಟೇಸ್ಟ್ ಮಾತ್ರ ಅದ್ಭುತವಾಗೈತೆ. ನೀವು ಮನೇಲಿ ಟ್ರೈ ಮಾಡಿ, ಒಂದ್ಸತ ಟ್ರೈ ಮಾಡಿ ನೋಡಿ, ಅವಾಗ ಗೊತ್ತಾಯ್ತದ ನಿಮಗೆ ಯಾವ ಥರ ಬರುತ್ತೆ ಅಂತ. ಸೂಪರ್ ಆಗೈತೆ, ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಎರಡು ರೌಂಡ್ ಹಿಂಗೆ ತಿರುಗಿಸ್ಬಿಟ್ಟು ನಾಟಿ ಕೋಳಿ ಸಾರು, ಬಿಸಿ ರಾಗಿ ಮುದ್ದೆ, ಇದ್ರ ಮುಂದೆ ಯಾವ ಊಟನೂ ಇಲ್ಲ. ನಾಟಿ ಕೋಳಿ ಮಾಂಸ ನಿಮ್ಮ ಕೇಳೋದೇ ಬೇಡ. ಜೀವಕ್ಕೆ ತಂಪು, ತೋಳಕ್ಕೆ ಬಲ. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸ್ತದೆ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂದಂಗೆ ಈ ನಾಟಿ ಕೋಳಿ ಬಸ್ಸಾರು ರುಚಿನ ತಿಂದವನಿಗೆ ಗೊತ್ತು ಆ ರುಚಿ ಹೆಂಗೆ ಅಂತ. ನೀವು ಒಂದ್ಸರಿ ಮನೆಯಲ್ಲಿ ಮಾಡಿಸ್ಕೊಂಡು ತಿನ್ನಿ. ಇದಂತೂ ಉತ್ಪ್ರೇಕ್ಷೆ ಕೇಳ್ತವನೆ ಅಂತ ಅನ್ಕೋಬಿಡಿ. ಎಣ್ಣೆ ಹೊಡೆಯೋರ್ಗಂತೂ ತುಂಬ ಇಷ್ಟಪಡ್ತೀರಾ.
ಬರೀ ಪದಗಳಲ್ಲಿ ವರ್ಣಿಸೋಕ್ಕಾಗಲ್ಲ ಈ ರುಚಿನ. ಅದ್ಭುತ, ಅಮೋಘ, ಆಕರ್ಷಕ, ಅತ್ಯಾಕರ್ಷಕ, ಅರ್ಥಪೂರ್ಣ, ಅದ್ವಿತೀಯ. ಇನ್ನೊಂದು ಮುದ್ದೆ ಹಾಕಪ್ಪ.
ಇಲ್ಲ. ನಾಟಿ ಕೋಳಿ ಬಸ್ಸಾರು, ಅದ್ರ ಜೊತೆ ಮುದ್ದೆ. ನಾನು ತಡ್ದೆ ತಡ್ದೆ, ನನ್ನ ಕೈಲಂತೂ ತಡೆಯೋಕ್ಕಾಗಲ್ಲ. ಅಲ್ಲಿ ಸ್ಟಾರ್ಟಿಂಗಿಂದ ನಮ್ಮ ರಘುವಣ್ಣ ನೋಡಿ ಅಲ್ಲೇ ಮೂರು ಚೊಂಬು ಕುಡ್ದವ್ರೆ ಸಾರ, ಅವ್ರನ್ನ ನೋಡಿ ನಾನು ಆಲೆ ಮೂರನೇ ಚೊಂಬು ಕುಡಿತಾ ಇದ್ದೆ. ನನಗೆ ಮುದ್ದೆ ಬೇರೆ ಖಾಲಿ ಆಗ್ಬಿಟ್ಟಿತ್ತು, ತಡ್ಕೊಳಕ್ಕಲ್ಲ. ಸಸಿಗೆ ಹೇಳ್ದೆ ಇನ್ನೊಂದು ಮುದ್ದೆ ತಂದಾಕಿ, ಅದ್ರಲ್ಲಿ ಆಲೆ ಒಂದು ತಿನ್ಬಿಟ್ಟಿದ್ದೀನಿ. ಇನ್ನು ಬಿಟ್ರೆ ಇದನ್ನ ನನಗೂ ಸಿಗಲ್ತು ಈ ಮುದ್ದೆ, ಜಡ್ದಾಕ್ಬಿಡ್ತೀನಿ. ಸಾಕಾದಾಗಿದೆ. ಅದು ಕಡಲೆಕಾಳು, ಈ chicken ಪೀಸು ಎಲ್ಲ ತಿಂತಾಯಿದ್ರೆ ನೀವಂತೂ ಮನೇಲಿ ಒಂದ್ಸರಿ ಟ್ರೈ ಮಾಡ್ಬಿಡಿ, ನೀವೇ ಉಪ್ಸಾರು ಬಿಟ್ಬಿಟ್ಟು ಬಸ್ಸಾರು ಚೇಂಜ್ ಆಗ್ಬಿಡ್ತೀರಾ. ಸಾಕಾದಾಗಿದೆ, ಸೂಪರ್.
ಸಾರ್ ಹೆಂಗಾಯ್ತು?
ಸೂಪರ್ ಆಗೈತೆ ಮಾತ್ರ.
ಏನ್ ಮೂತಿಗೆಲ್ಲ ಮಾಡ್ಕೊಬಿಟ್ಟಿದಿಲ್ಲ ಯಾಕೆ?
ಇಷ್ಟೊಂದು ಚೆನ್ನಾಗಿದ್ರೆ.
ಹಾ, ನೀನ್ ಖಾರ ಖಾರ ಅಂತ ಇದೀ, ನೋಡ್ತಲ್ಲ ಹಾಕೊಂಡು ಈರ್ತಾ ಇದ್ದಿಲ್ಲ ಹೆಂಗೆ?
ಇನ್ನೇನು ಹ್ಮ್ ಸೂಪರ್ ಆಗದ್ ಮಾತ್ರ.
ಯಾಕೆ? ಹೌದೇ?
ಕನ್ನಡ ಪಾಕಶಾಲೆಗೆ ಬರಬೇಕು ಅಂತ ಬೇರೆ ಊರಾದರೂ ಇಲ್ಲಿ ಗಂಟ ಬಂದಿದ್ದಾರೆ.
ಹೆಂಗಾಯ್ತು ಟೇಸ್ಟು?
ಸೂಪರ್ ಆಗದೆ.
ಕನ್ನಡ ಪಾಕಶಾಲೆಯವರು ನಾಟಿ ಕೋಳಿ ಬಸ್ಸಾರು ಮಾಡಿದ್ದಾರೆ. ಮತ್ತು ಬಿಸಿ ಬಿಸಿಯಾದ ಮುದ್ದೆ, ಆ ಸಾರಿಗೂ ಮುದ್ದೆಗೂ ಸವಿತಾ ಇರೋ ಇನ್ನೂ ಸವಿಯೋಣ ಅನ್ನಿಸ್ತದೆ. ಇದು ಯಾರು ಮಾಡದೇ ಇರೋ ಅಂಥ ಅಡುಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಯವರು ಎಲ್ಲ ನೆಂಟರಿಷ್ಟರು ಎಲ್ಲ ಸೇರಿದಾಗ ಒಂದು ಸತಿ ಮಾಡ್ತೀನಿ ಅಂತ ಹೇಳ್ತಾ, ಕನ್ನಡ ಪಾಕಶಾಲೆಯವರು ಇದನ್ನ ಮಾಡಿ ಅವರೇ ತಿನ್ನೋದಲ್ಲ, ಅವರು ತಿನ್ನೋದ್ರ ಜೊತೆಗೆ ಬೇರೆಯವ್ರಿಗೆ ತೊಗೊಂಡೋಗಿ ಕೊಡ್ತಾರೆ. ಇದು ಹಿಂಗೆ ಮುಂದುವರಿಲಿ. ಎಲ್ಲ ಕನ್ನಡ ಪಾಕಶಾಲೆ ತಂಡಕ್ಕೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನೀವು ಕೂಡ ಫ್ರೀ ಮಾಡಿಕೊಂಡು ನಮ್ಮ ಕನ್ನಡ ಪಾಕಶಾಲೆಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಅಭಾರಿಯಾಗಿದ್ದೀವಿ. ನಿಮ್ಮಿಂದ ನಾವು ಸ್ಫೂರ್ತಿ ತಗೊಂಡಿದ್ದೀವಿ. ಏನಂದರೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಮತ್ತು ನಮ್ಮ ಪರಿಸರವನ್ನು ಉಳಿಸ್ಬೇಕು. ನೀವು ಪರಿಸರ ಪ್ರೇಮಿ ಅಂತಲೇ ಸ್ವಲ್ಪ ಹೆಸರು ಮಾಡಿದ್ದೀರಿ. ನಿಮ್ಮ ಇನ್ನು ಕಾರ್ಯ ನಿರಂತರವಾಗಿ ನಡೀತಾ ಇರಲಿ ಅಂತ ಹೇಳ್ತಾ ಇದೇ ರೀತಿ ಮುಂದುವರ್ಸ್ಕೊಂಡು ಹೊರಡ್ತೀರಿ. ನಿಮ್ಗೇನು ಸಹಕಾರ ಬೇಕೋ ನಾವು ಕೂಡ ಮಾಡ್ತೇವೆ ಅಂತ ಈ ಮೂಲಕ ಭರವಸೆ.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ಕರ್ನಾಟಕದ ಫೇಮಸ್ ಸಾಂಬಾರು
ನಾಟಿ ಕೋಳಿ ಬಸ್ಸಾರು. ಬಾಯ್.
ಸರಿ ಅತ್ತ.
ಬನ್ನಿ ಬನ್ರಿ.
ನೋಡ್ರಿ.
ಒಂದೆಲ್ಲ ವಾ.
ನಮ್ಮ ಹುಡ್ಗ ಬೋಳಿ ಸೂಪರ್ ಆಗೈತೆ ಕೋಳಿ.
ಲವ್ ಸೊಸೆ, ಆಲೆ ನಾಲ್ಕು ಜೊನೆ ಸಾರು ಕುಡ್ದಿದೆ, ತಿರ್ಗಾ ಕುಂತ್ಕೊಂಡು ಆಲೆ ಮೂ ಐದನೇ ಜೊನೆ ಸಾರು ಕುಡಿತಾ ಇದಿಲ್ಲ ಹಂಗ್ಲ ಇವತ್ತು ಲವ್.
ಪುಟಾಣಿ ನಮ್ಮ ಪುಟಾಣಿ ಹುಡುಗರೇನೆ ಮೂರ್ ಮೂರ್ ಜನ ಕುಡ್ದವ್ರೆ.
ಆರನೇದು
ನನ್ನ ಬಾಡಿಗೆ ಒಂದ್ ಆರಾರು ಕುಡಿಬಾರ್ದೇನಿಲ್ಲ ಲೋಕೆ.
ಕುಡಿಬೇಕು ಕುಡಿಬೇಕು. ಅದು ಇವತ್ತು ಬಸ್ ಸಾರು ಮಾಡಿದಿ ಅಂದ್ಮೇಲೆ ನಾನೇ ಈ ಬಾಡಿ ಹೊತ್ಕೊಂಡು ಹತ್ತು ಜೊನೆ ಕುಡ್ದಿದ್ದೀನಿ ಅಂದ್ರೆ ನೀನ್ ಆರಾರ ಕುಡಿಯಕ್ಕಿಲ್ವೆಲ್ಲ?
ಹಾ, ತುಂಬಿದಬ್ರೆ ಅರ್ಧ ಆಗಿರೋದು.
ಅರ್ಧ ಆಗಿರೋದು ಖಾಲಿ ಮಾಡಕ್ಕೆ ಅಲ್ವೆಲ್ಲ ಬಂದಿರೋದಿಲ್ಲ, ಎಲ್ಲ ನಮ್ಮವರೇ ವೀಕ್ಷಕರು ನೋಡ್ಲಿ ಅಂತಾನೆ ತಾನೆ.
ಈಗ ಹೇಳ್ದಲ್ಲಣ್ಣ, ಇದು ನಿಜ. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ನಮ್ ಚಂದ್ರಣ್ಣ ಹೇಳ್ದಂಗೆ ಬೇರೆಯವ್ರ ಹತ್ರ ನೋಡಿ ಕಲಿಬೇಕು ಎಲ್ಲಾನು. ಎಲ್ಲ ಕಾಪಿ ಕಾಪಿ ಅಂತ ಇದ್ರೆ ಏನೂ ಆಗಲ್ಲ. ಬೇರೆಯವ್ರ ಹತ್ರ ನೋಡ್ಬೇಕು, ನಾವು ಕಲಿಬೇಕು, ಬೇರೆಯವ್ರಿಗೆ ಹೇಳ್ಕೊಡ್ಬೇಕು, ಅದೇ ಮುಖ್ಯ. ಸೂಪರ್.
ಮಾಡ್ತಾ.